السلام عليكم ورحمة الله وبركاته. الحمد لله رب العالمين والصلاة والسلام على أشرف المرسلين وعلى آله وصحبه أجمعين أما بعد. ಇವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೆಲವೊಂದು ಸೇವಕರ ಕುರಿತು, ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದಾಸ ಮತ್ತು ದಾಸಿಯರ ಕುರಿತು, ಅವರ ಖಿದ್ಮತ್ ಮಾಡಲು ಬೇಕಾಗಿ ಪ್ರತ್ಯೇಕವಾದ ಡಿಪಾರ್ಟ್ಮೆಂಟ್ಗಳಾಗಿದ್ದಂತಹ ಸ್ವಹಾಬತ್ತುಗಳ ಕುರಿತು, ಅವರ ವಸ್ತ್ರ ಮತ್ತು ಪೀಠೋಪಕರಣಗಳ ಸಂಬಂಧಿತವಾದಂತಹ ಕುರಿತು, ಅವರು ಉಪಯೋಗಿಸುತ್ತಿದ್ದಂತಹ ಉಪಯೋಗ ವಸ್ತುಗಳ ಕುರಿತು ಬಹಳ ಹ್ರಸ್ವವಾಗಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಈ ಜಗತ್ತಿನಲ್ಲಿ ಯಾವೊಬ್ಬ ಮನುಷ್ಯನೂ ಕೂಡ ಆಗ್ರಹ ಪಡುವ, ಸ್ವಇಚ್ಛೆಯಿಂದ ತಾಮುಂದು ತಾಮುಂದು ಎಂದು ಮುಂದೆ ಬರುವ ಒಂದು ವಿಚಾರವಾಗಿದೆ. ಸಾತ್ವಿಕರ, ಸಜ್ಜನರ, ಪ್ರಭಾವಿ ಮನುಷ್ಯರ ಖಿದ್ಮತ್ ಮಾಡುವಂಥದ್ದು, ಸೇವೆ ಮಾಡುವಂಥದ್ದು. ಅದಕ್ಕೆ ಯಾವ ವ್ಯಕ್ತಿಯೂ ಕೂಡ ಮುಂದೆ ಬಂದು ಅವರನ್ನು ಗೌರವಿಸಲು, ಅವರಿಗೆ ಬೇಕಾದಂತಹ ಆಗ್ರಹಗಳನ್ನು ಈಡೇರಿಸಿಕೊಡಲು ಪ್ರಯತ್ನ ಪಡುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸೇವೆಯನ್ನು ಮಾಡಲು ಹಲವಾರು ಸ್ವಹಾಬತ್ತುಗಳು, ಅವರ ಅನುಯಾಯಿಗಳು ಮುಂದೆ ಬಂದಿದ್ದರು. ಆ ಮೂಲಕ ವಿಶೇಷವಾದ ಸ್ಥಾನವನ್ನು, ಗೌರವವನ್ನು ಕೂಡ ಸಮಾಜದಲ್ಲಿ ಅವರು ಪಡೆದಿದ್ದರು. ಕೆಲವೊಂದು ಸ್ವಹಾಬಿಗಳು ಯಾವ ರೀತಿ ಇತ್ತೆಂದರೆ, ಅವರ ಸ್ವಂತ ಜೀವವನ್ನೇ, ಅವರ ಕುಟುಂಬವನ್ನೇ ಸಂಪೂರ್ಣವಾಗಿ ಸಮರ್ಪಿಸುವ ಆ ಮಟ್ಟಕ್ಕೆ ತಲುಪಿದರು. ಕಾರಣ, ಅವರಿಗೆ ಎಲ್ಲ ರೀತಿಯ ದಿಕ್ಕುಗಳನ್ನು ತೋರಿಸಿದ, ಅವರನ್ನೊಂದು ದೊಡ್ಡ ಇತಿಹಾಸದತ್ತ ಕೊಂಡೊಯ್ದ, ಅವರನ್ನು ಶುಭ್ರ ಮನುಷ್ಯರನ್ನಾಗಿ ಮಾಡಿದಂತಹ ವ್ಯಕ್ತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾದ ಕಾರಣ ಅವರೆಲ್ಲವನ್ನು ಕೂಡ ಪ್ರವಾದಿಯವರಿಗೆ ಬೇಕಾಗಿ ಅರ್ಪಣೆ ಮಾಡಿದರು. ಆದ್ದರಿಂದಲೇ ಅವರ ಕುರಿತು ಇತಿಹಾಸದಲ್ಲಿ ಖಾದಿಮು ರಸೂಲಿಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಪ್ರವಾದಿವರ್ಯರ ಸೇವಕರು ಎಂಬಂತಹ ಪಟ್ಟ ಅವರಿಗಿದೆ.
ಗಂಡಸರ ಪೈಕಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಖಿದ್ಮತ್ ಮಾಡಿದವರಲ್ಲಿ ಅನಸ್ ಬಿನ್ ಮಾಲಿಕ್ ರದಿಯಲ್ಲಾಹು ಅನ್ಹುರವರು ಮುಂದೆ ನಿಲ್ಲುತ್ತಾರೆ. Hind bin Haritha, Asma bin Haritha, Rabiat bin Kab, Abdullah bin Masud, Uqbat bin Amir, Bilal bin Rabah ರದಿಯಲ್ಲಾಹು ಅನ್ಹು ಇವರೆಲ್ಲ ಪ್ರಮುಖ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸೇವೆ ಮಾಡಿದಂತಹ ಅನುಯಾಯಿಗಳಾಗಿದ್ದರು. ಅಬೂಬಕರ್ನ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರ ದಾಸರಾಗಿದ್ದ ಸಯದ್ ರದಿಯಲ್ಲಾಹು ಅನ್ಹು, ಅದೇ ರೀತಿ ಧೂ ಮಿಖ್ಬರ್ ನಜಾಶಿ, ಹಬಷಾದ ನಜಾಶಿ ರಾಜ ಇವರ ಚಿಕ್ಕಪ್ಪರಾಗಿ ಬರುತ್ತಾರೆ. ಇವರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಸೇವೆ ಮಾಡಲು ಬೇಕಾಗಿ ಮುಂದೆ ಬಂದು ನಿಂತಿದ್ದರು. ಅದೇ ರೀತಿ ಬಕ್ರ್ ಬಿನ್ ಶುದ್ದಾಖ್ ಅಲ್ಲೈಸಿ, ಅಬೂದರ್ದಿಲ್ ಗಿಫಾರಿ, ಐಮನ್ ಅಸ್ಲಅ ಬಿನ್ ಶರೀಕ್ ರದಿಯಲ್ಲಾಹು ಅನ್ಹುಂ ಇವರು ಕೂಡ ಪ್ರವಾದಿವರ್ಯರ ಸೇವಕರಾಗಿದ್ದರು. ಮುಹಾಜಿರ್ ಉಮ್ಮು ಸಲಮಾ ರದಿಯಲ್ಲಾಹು ಅನ್ಹಾರವರ ದಾಸರಾಗಿದ್ದ ಮುಹಾಜಿರ್ ಎಂಬಂತಹ ಪ್ರವಾದಿವರ್ಯರ ಅನುಯಾಯಿ, ಪ್ರವಾದಿವರ್ಯರ ಸೇವಕರಾಗಿದ್ದರು. ನುಐಮ್ ಬಿನ್ ರಬಿಅತ್ ಅಲ್ ಅಸ್ಲಮಿ, ಅದೇ ರೀತಿ ಹಿಲಾಲ್ ಬಿನ್ ಅಲ್ ಹ್ಯಾರಿಸ್, ಅದೇ ರೀತಿ ಇಯಾದ್ ರದಿಯಲ್ಲಾಹು ತಆಲ ಅನ್ಹು ಮಜ್ಮഈನ್ ಇವರೆಲ್ಲರೂ ಕೂಡ ಪ್ರವಾದಿವರ್ಯರನ್ನು ಸೇವೆ ಮಾಡಿದ, ಇತಿಹಾಸದಲ್ಲಿ ಖಾದಿಮು ರಸೂಲಿಲ್ಲಾ ಎಂಬ ಬಿರುದನ್ನು ಗಿಟ್ಟಿಸಿದಂತಹ ಮಹಾತ್ಮರುಗಳಾಗಿದ್ದಾರೆ. ಹೆಂಗಸರ ಪೈಕಿ ಪ್ರವಾದಿ ಪ್ರವಾದಿವರ್ಯರನ್ನು ಸೇವೆ ಮಾಡಿದ, ಅವರಿಗೆ ಬೇಕಾಗಿ ಸರ್ವವನ್ನು ಸಮರ್ಪಿಸಿದಂತಹ ಹೆಂಗಸರಾಗಿದ್ದಾರೆ ಬರಕತುಲ್ ಹಬಶಿಯ, ಅದೇ ರೀತಿ ಖೌಲಾ, ಸಲ್ಮಾ, ಮೈಮೂನಾ ಬಿಂತ್ ಸಅದ್, ಉಮ್ಮು ಅಯ್ಯಾಶ್, ಖಲುರಾ, ರಜೀನಾ ರದಿಯಲ್ಲಾಹು ತಆಲ ಅನ್ಹುನ್ನ. ಈ ಸ್ತ್ರೀ ಸ್ತ್ರೀಯರು ಪ್ರವಾದಿವರ್ಯರ ಸೇವೆ ಮಾಡುವ ಮೂಲಕ ಖಾದಿಮತು ರಸೂಲಿಲ್ಲಾ ಎಂಬ ಆ ದೊಡ್ಡ ಪವಿತ್ರವಾದ ಪಟ್ಟವನ್ನು ಗಿಟ್ಟಿಸಿದವರಾಗಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದಾಸ ಮತ್ತು ದಾಸಿಯರ ಲೀಸ್ಟನ್ನು ನೋಡುವಾಗ ತುಂಬ ಮಂದಿ ದಾಸರ ಪ್ರವಾದಿವರ್ಯರಿಗಿದ್ದರು. ಅದರಲ್ಲಿ ಜೈದ್ ಬಿನ್ ಹಾರಿಸಾ ರದಿಯಲ್ಲಾಹು ಅನ್ಹು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅತಿ ದೊಡ್ಡ ಇಷ್ಟಪಾತ್ರರಾದಂಥ ವ್ಯಕ್ತಿಯಾಗಿದ್ದರು. ಅದೇ ರೀತಿ ಅವರ ಮಗ ಉಸಾಮತ್ ಬಿನ್ ಜೈದ್ ರದಿಯಲ್ಲಾಹು ಅನ್ಹು, ಸೌಬಾನ್ ಬಿನ್ ಬುಜುದುದ್ ರದಿಯಲ್ಲಾಹು ಅನ್ಹು, ಅದೇ ರೀತಿ ಅಬೂ ಕಬಿಷಾ ರದಿಯಲ್ಲಾಹು ಅನ್ಹು, ಅದೇ ರೀತಿ ಅನಸ ರದಿಯಲ್ಲಾಹು ಅನ್ಹು, ಅದೇ ರೀತಿ ಶುಕ್ರಾನ್ ರದಿಯಲ್ಲಾಹು ಅನ್ಹು. ಶುಕ್ರಾನ್ ಅವರ ಹೆಸರು ಸ್ವಾಲಿಹ್ ಅಂತ ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ರಬಾಹುಲ್ ಅಸ್ವದ್, ಯಸಾರು ರಾಯಿ, ಅಬೂ ರಾಫಿ, ಇವರ ಹೆಸರು ಅಸ್ಲಂ ಅಂತ ಕಾಣುತ್ತಾ ಇದೆ. ಅಬೂ ಸುಲ್ಮಾ, ಅಬೂ ಮೊಯ್ಹಿಬಾ, ಫಲಾಲ, ಯಮನ್ ರಾಷ್ಟ್ರಕ್ಕೆ ಸೇರಿದಂತಹ ಫಲಾಲ್ ಎಂಬಂತಹ ವ್ಯಕ್ತಿ ಪ್ರವಾದಿಯವರ ದಾಸರಾಗಿದ್ದರು ರದಿಯಲ್ಲಾಹು ಅನ್ಹುಂ. ಇವರೆಲ್ಲರೂ ಕೂಡ ದೊಡ್ಡ ದೊಡ್ಡ ಮಹಾತ್ಮರಾಗಿದ್ದಾರೆ. ಅದೇ ರೀತಿ ರಾಫಿ, ಮುದೈಮ್, ಕುರೈಬ್, ಜೈದ್, ಬಿಲಾಲ್ ಬಿನ್ ಯಸಾರ್ ಅವರ ತಾತರಾಗಿದ್ದಂತಹ ಜೈದ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದಾಸರಾಗಿದ್ದರು. ಉಬೈದ್, ತಹಮಾನ್, ಮಅಬೂರುಲ್ ಕಿಬ್ತಿ, ಅಬೂ ವಾಕಿದ್, ಹಿಶಾಮ್, ಅಬೂ ಲುಮೈರ, ಅಬುಲ್ ಹಮ್ರಾ, ಅಬೂ ಅಸೀಬ್, ಅಬೂ ಉಬೈದ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಆಹಾರವನ್ನು ಬೇಯಿಸಿಕೊಡುತ್ತಾ ಇದ್ದಂತಹ ವ್ಯಕ್ತಿಯಾಗಿದ್ದರು ಅಬೂ ಉಬೈದ್ ರದಿಯಲ್ಲಾಹು ಅನ್ಹು. ಇವರೆಲ್ಲರೂ ಕೂಡ ದಾಸರಾಗಿದ್ದರು. ಅದೇ ರೀತಿ ಸಫೀನಾ, ಅಬೂ ಹಿಂದ್, ಅಂಜಶತುಲ್ ಹಾದಿ, ಅಬೂ ಲುಬಾಬಾ ರದಿಯಲ್ಲಾಹು ತಆಲ ಅನ್ಹುಂ. ಹೀಗೆ ಹಲವಾರು ಮಂದಿ ದಾಸರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅವರ ಜೊತೆಯಾಗಿ ನಿಂತಿದ್ದರು. ಅದೇ ರೀತಿ ಹೆಂಗಸರ ಪೈಕಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ದಾಸಿಯರಾಗಿ ಸಲ್ಮಾ ರದಿಯಲ್ಲಾಹು ಅನ್ಹಾರವರಿದ್ದರು. ಅವರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶುಶ್ರೂಷೆ ಮಾಡುವಂತಹ ಹೆಂಗಸು ಕೂಡ ಆಗಿದ್ದರು. ಮಾರಿಯತುಲ್ ಕಿಬ್ತಿಯ, ಅದೇ ರೀತಿ ಕೈಸರ್, ಮಾರಿಯ ರದಿಯಲ್ಲಾಹು ಅನ್ಹಾರವರ ಸಹೋದರಿಯಾಗಿದ್ದಾರೆ ಕೈಸರ್. ಅದೇ ರೀತಿ ರೈಹಾನ, ಮೈಮೂನಾ ಬಿಂತ್ ಸಅದ್, ಅದೇ ರೀತಿ ರಲುವಾ ರದಿಯಲ್ಲಾಹು ತಆಲ ಅನ್ಹುನ್ನ, ಇವರೆಲ್ಲರೂ ಕೂಡ ಪ್ರವಾದಿಯವರ ದಾಸಿಯರಾಗಿದ್ದರು. ಮಹಾತ್ಮರಾದ ಅಲ್ಲಿ ಇಮಾಮ್ ಇಬ್ನುಲ್ ಜೌಜಿ ರದಿಯಲ್ಲಾಹು ಅನ್ಹುರವರು ಹೇಳುತ್ತಾ ಇದ್ದಾರೆ, ಪ್ರವಾದಿವರ್ಯರ ದಾಸರ ಲೀಸ್ಟನ್ನು ತೆಗೆದು ನೋಡುವಾಗ ಸುಮಾರು ನಲವತ್ತ ಮೂರು ದಾಸರು ಪ್ರವಾದಿಯವರಿಗಿದ್ದದ್ದಾಗಿ ಕಾಣುತ್ತದೆ. ಅವರ ದಾಸಿಯರ ಲೀಸ್ಟ್ ನೋಡುವಾಗ ಹನ್ನೊಂದು ದಾಸಿಯರು ಪ್ರವಾದಿವರ್ಯರಿಗೆ ಇದ್ದದ್ದಾಗಿ ಕಾಣುತ್ತದೆ. ಇನ್ನು ಪ್ರವಾದಿವರ್ಯರ ಕೆಲವೊಂದು ನಿಶ್ಚಿತವಾದಂತಹ ವಿಭಾಗಗಳಿಗೆ ಪ್ರತ್ಯೇಕವಾದಂತಹ ಸ್ವಹಾಬತ್ತುಗಳಿದ್ದರು. ಅವರಲ್ಲಿ ಯುದ್ಧ ರಣಾಂಗಣದಲ್ಲಿ ತಲುಪಿದಾಗ ಶತ್ರುಗಳನ್ನು ಹಿಮ್ಮೆಟ್ಟಿಸಲು, ಅವರನ್ನು ಹೊಡೆದುರುಳಿಸಲು ಮುಂದೆ ನಿಲ್ಲುವಂತಹ ಕೆಲವೊಂದು ಜನರಲ್ ಆರ್ಮಿಗಳಿದ್ದರು. ಅವರು ಯಾರೆಂದು ಕೇಳಿದರೆ ಸಯ್ಯದುನ ಅಲಿ ಬಿನ್ ಅಬಿ ತಾಲಿಬ್ ರದಿಯಲ್ಲಾಹು ಅನ್ಹು, ಜುಬೈರ್ ಬಿನ್ ಅಲ್ ಅವ್ವಾಮ್ ರದಿಯಲ್ಲಾಹು ಅನ್ಹು, ಮಿಕ್ದಾದ್ ಬಿನ್ ಅಮ್ರ್ ರದಿಯಲ್ಲಾಹು ಅನ್ಹು, ಮುಹಮ್ಮದ್ ಬಿನ್ ಮಸ್ಲಮಾ ರದಿಯಲ್ಲಾಹು ಅನ್ಹು, ಆಸಿಮ್ ಇಬ್ನ್ ಸಾಬಿತ್ ರದಿಯಲ್ಲಾಹು ಅನ್ಹು, ಲಹಾಕ್ ಬಿನ್ ಸುಫಿಯಾನ್ ಅಲ್ ಆಮಿರಿ ರದಿಯಲ್ಲಾಹು ಅನ್ಹು. ಇವರಾಗಿದ್ದರು ಯುದ್ಧ ರಣಾಂಗಣದಲ್ಲಿ ಮುಂದೆ ನಿಂತುಕೊಂಡು ಶತ್ರುಗಳನ್ನು ಹೊಡೆದುರುಳಿಸಲು ಬೇಕಾಗಿ ಆ ಸೇನೆಯ ಜನರಲ್ ಆರ್ಮಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಸ್ವಹಾಬತ್ತುಗಳು. ಅದೇ ರೀತಿ ಪ್ರವಾದಿವರ್ಯರ ಆರಕ್ಷಕ ದಳ ಏನು ನಾವು ಪೊಲೀಸ್ ಇಲಾಖೆ ಅಂತ ಹೇಳುತ್ತೇವೆಯೋ ಆ ರೀತಿ ಪ್ರವಾದಿವರ್ಯರ ಮುಸಲ್ಮಾನರ ಕಾವಲುಗಾರರಾಗಿ ಅವರ ರಕ್ಷಕರಾಗಿ ಅಲ್ಲಿ ಸೇವೆ ಮಾಡಲಿಕ್ಕೆ ಪ್ರಧಾನಿಯಾಗಿ ನಿಂತದ್ದು ಕೈಸಬುನ್ ಸಅದ್ ಬಿನ್ ಉಬಾದ ರದಿಯಲ್ಲಾಹು ಅನ್ಹು ಅವರಾಗಿದ್ದರು. ಅದೇ ರೀತಿ ಪ್ರವಾದಿವರ್ಯರ ಫಿನಾನ್ಷಿಯಲ್ ವಿಚಾರಕ್ಕೆ ಸಂಬಂಧಿತವಾಗಿ, ಖರ್ಚು ವೆಚ್ಚದ ವಿಚಾರಕ್ಕೆ ಸಂಬಂಧಿತವಾಗಿ ಅದನ್ನು ನೋಡುವಂತಹ ವ್ಯಕ್ತಿಯಾಗಿ ಬಿಲಾಲುಲ್ ಹಬಶಿ ರದಿಯಲ್ಲಾಹು ಅನ್ಹುರವರು ಆ ಕಾರ್ಯವನ್ನು ಮಾಡುತ್ತಾ ಇದ್ದರು. ಪ್ರವಾದಿವರ್ಯರ ಉಂಗುರವನ್ನು ನೋಡಿಕೊಳ್ಳಲು ಮುಐಕಿಬ್ ಬಿನ್ ಅಬಿ ಫಾತಿಮಾ ದೌಸಿ ರದಿಯಲ್ಲಾಹು ಅನ್ಹುರವರಿದ್ದರು. ಪ್ರವಾದಿವರ್ಯರ ಉಪಯೋಗ ಮಾಡುವಂತಹ ಅವರ ಬ್ರಷ್, ಹಲ್ಲುಜ್ಜುವಂತಹ ಬ್ರಷ್ ಮಿಸ್ವಾಕ್, ಅದೇ ರೀತಿ ಅವರ ಚಪ್ಪಲಿ, ಅದೇ ರೀತಿ ಅವರು ಅಂಗಸ್ನಾನ ಮಾಡುವಂತಹ ಆ ಪಾತ್ರ ಏನಿದೆಯೋ ಅದನ್ನು ನೋಡಿಕೊಳ್ಳಲು ಅಬ್ದುಲ್ಲಾಹಿಬಿನ್ ಮಸ್ಊದ್ ರದಿಯಲ್ಲಾಹು ಅನ್ಹುರವರಿದ್ದರು. ಪ್ರವಾದಿವರ್ಯರ ಹೇಸರಗತ್ತೆಯನ್ನು ನೋಡಿಕೊಳ್ಳಲು ಒಬ್ಬರಿದ್ದರು, ಉಕ್ಬತ್ ಬಿನ್ ಆಮಿರಿಲ್ ಜುಹನಿ ರದಿಯಲ್ಲಾಹು ಅನ್ಹುವರಾಗಿದ್ದರು ಅವರು. ಅದೇ ರೀತಿ ಪ್ರವಾದಿವರ್ಯರನ್ನು ಯಾತ್ರೆ ಹೋಗುವಾಗ ಪ್ರವಾದಿವರ್ಯರ ಬಾಡಿಗಾರ್ಡ್ಗಳಾಗಿ ಪ್ರವಾದಿಯವರನ್ನು ಒಂಟೆಯ ಮೇಲೆ ಹತ್ತಿಸಲು, ಅದರಂತೆ ಕೆಳಗಿಳಿಸಲು ಬೇಕಾಗಿ ಮುಂದೆ ಬರ್ತಾ ಇದ್ದಂತಹ ವ್ಯಕ್ತಿಯಾಗಿದ್ದರು ಅಸ್ಲಾ ಬಿನ್ ಶರೀಕ್ ಬಿನ್ ಔಫ್ ರದಿಯಲ್ಲಾಹು ಅನ್ಹು. ಅದೇ ರೀತಿ ಪ್ರವಾದಿಯವರ ಒಂಟೆಯನ್ನು ನೋಡಿಕೊಳ್ಳಲು ಸಹಾಬತುಗಳಿದ್ದರು ಖಾಲಿದ್ ಬಿನ್ ಅಬ್ದ್ ಔಫಿಲ್ ಗಿಫಾರಿ, ಹಸ್ಸಾನುಲ್ ಅಸ್ಲಮಿ, ನಾಜಿಯತ್ ಬಿನ್ ಜುಂದುಬಿಲ್ ಅಸ್ಲಮಿ ರದಿಯಲ್ಲಾಹು ಅನ್ಹುಮ್ ಇವರಾಗಿದ್ದರು ಆ ಆ ಕಾರ್ಯವನ್ನು ಮಾಡುತ್ತಾ ಇದ್ದದ್ದು. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಪತ್ನಿಯಂದಿರು ಅವರ ಸಂರಕ್ಷಕರಾಗಿ ಅವತ್ತು ಪ್ರವಾದಿವರ್ಯರಿಗೆ ಸೇವೆಯನ್ನು ಮಾಡುತ್ತಾ ಇದ್ದದ್ದು ಅಬ್ದುರ್ ರಹಮಾನ್ ಬಿನ್ ಔಫ್ ರದಿಯಲ್ಲಾಹು ಅನ್ಹುರಾಗಿದ್ದರು. ಈ ರೀತಿ ಪ್ರವಾದಿವರ್ಯರ ನಿಶ್ಚಿತವಾದಂತಹ ವಿಭಾಗಗಳಿಗೆ ಅದನ್ನು ನೋಡಿಕೊಳ್ಳಲು, ಅದಕ್ಕೆ ಬೇಕಾದಂತಹ ವಿಚಾರಗಳನ್ನು ಸಮಗ್ರವಾಗಿ ನಿರ್ವಹಿಸಲು ಈ ಸ್ವಹಾಬತ್ತುಗಳಿದ್ದರು. ಇನ್ನು ಪ್ರವಾದಿವರ್ಯರ ವಸ್ತ್ರಗಳು, ಅದೇ ರೀತಿ ಅವರ ಪೀಠೋಪಕರಣಗಳು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾನು ಮರಣ ಹೊಂದುವಾಗ ಅವರಿಗೆ ಒಮಾನ್ ಒಮಾನ್ ನಾಡಿನಲ್ಲಿ ತಯಾರಿಸಲ್ಪಟ್ಟಂತಹ ಒಂದು ಲುಂಗಿ, ಅದೇ ರೀತಿ ಅತ್ಯಂತ ಅಲಂಕೃತವಾದಂತಹ ಒಂದು ನಿಲುವಂಗಿ ಇತ್ತು ಎಂದು ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಅವರಿಗೆ ಅವರ ಲುಂಗಿಯ ಉದ್ದ ಅದು ಐದು ಚಾನಗಳಷ್ಟಿತ್ತು ಅಂತ ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಅದೇ ರೀತಿ ಅವರಿಗೆ ಎರಡು ನಿಲುವಂಗಿಗಳಿತ್ತು. ಅವರ ಬಟ್ಟೆಯ ಬೆಲೆ ಎಷ್ಟೊಂದು ಕೇಳಿದರೆ ಅವತ್ತು ಹತ್ತು ದಿರ್ಹಂ ಅವರ ಬಟ್ಟೆಯ ಬಟ್ಟೆಯ ಬೆಲೆ ಬರುತ್ತಾ ಇತ್ತು ಅಂತ ಚರಿತ್ರೆಯಲ್ಲಿ ಕಾಣುತ್ತೆ. ಅದೇ ರೀತಿ ಯಮನ್ನಲ್ಲಿ ನಿರ್ಮಿಸಲ್ಪಟ್ಟಂತಹ ನಿಲುವಂಗಿ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಇತ್ತು. ಖಮೀಸ್ ಇತ್ತು. ಅದೇ ರೀತಿ ಬಿಳಿಯಾದಂತಹ ಬಟ್ಟೆಗಳಿತ್ತು. ಟೋಪಿಗಳು, ಸಣ್ಣ ಸಣ್ಣ ಟೋಪಿಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗಿತ್ತು. ಬಿಳಿಯಾದ ಟೋಪಿಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಧರಿಸ್ತಾ ಇದ್ದರು ಅಂತ ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಅದೇ ರೀತಿ ಅತ್ಯಂತ ತೆಳುವಾದ ಆ ಹೊದಿಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇತ್ತು ಅಂತ ಕಾಣುತ್ತಾ ಇದೆ. ಕನ್ನಡಿಯನ್ನು ಉಪಯೋಗಿಸ್ತಾ ಇದ್ದರು. ಆ ಕನ್ನಡಿಯನ್ನು ಮುದಿಲ್ಲ ಅಂತ ಹೆಸರಿನಿಂದ ಕರೆಯುತ್ತಾ ಇದ್ದರು. ಅದೇ ರೀತಿ ದಂತದಿಂದ ಮಾಡಲ್ಪಟ್ಟಂತಹ ಬಾಚಣಿಕೆ ಇತ್ತು. ಅದೇ ರೀತಿ ಒಂದು ಕತ್ತರಿ ಇತ್ತು. ಆ ಕತ್ತರಿಯ ಹೆಸರು ಜಾಮಿಯಾ ಎಂದಾಗಿತ್ತು. ಅದೇ ರೀತಿ ಬ್ರಷ್ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಿವಾಕ್, ಅವರು ಮರಣ ಹೊಂದಿ ಹೋಗುವಾಗ ಅವರಲ್ಲಿ ಏನೆಲ್ಲ ಇತ್ತು ಎಂಬುದನ್ನು ಕೂಡ ಚರಿತ್ರೆ ದಾಖಲು ಮಾಡುತ್ತಾ ಇದೆ.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಣ್ಣದಾದ ಒಂದು ಪಟ್ಟಿ ಇತ್ತು. ಆ ಪಟ್ಟಿಗೆ ಮೂರು ಏನು ಚಿಲಕಗಳಿತ್ತು ಅಂತ ಕಾಣುತ್ತಾ ಇದೆ, ಬೆಳ್ಳಿಯ ಚಿಲಕಗಳು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಹಾಸಿಗೆ ಏನಿದೆಯೋ ಅದು ಖರ್ಜೂರ ಮರದ ಗರಿಗಳನ್ನು ತುಂಬಿಸಿದ ಚರ್ಮದಿಂದ ಮಾಡಲ್ಪಟ್ಟಂತಹ ಹಾಸಿಗೆಯಾಗಿತ್ತು ಅಂತ ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಅದರ ಉದ್ದ ಎರಡು ಮೊಳ ಇತ್ತು, ಅದರ ಅಗಲ ಒಂದು ಒಂದು ಒಂದೂವರೆ ಮೊಳ ಇತ್ತು ಅಂತ ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಪಾತ್ರೆ ಇತ್ತು. ಆ ಪಾತ್ರೆ ಅದರಲ್ಲಿ ಕೆಲವೊಂದು ಹರಿದ ಭಾಗಗಳನ್ನು, ತುಂಡಾದಂತಹ ಭಾಗಗಳನ್ನು ಬೆಳ್ಳಿಯ ಬೆಳ್ಳಿಯ ತಗಡುಗಳ ಮೂಲಕ ಅದನ್ನು ಲೇಪನ ಮಾಡಲಾಗಿತ್ತು. ಪಾತ್ರೆಯ ಹೆಸರು ರಯ್ಯಾನ್ ಎಂದಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ you use ಮಾಡ್ತಾ ಇದ್ದಂತಹ ಪಾತ್ರೆಯ ಹೆಸರು ರಯ್ಯಾನ್ ಅಂತ ಆಗಿತ್ತು. ಪ್ರವಾದಿಯರ ವಿಚಾರಗಳು ನೋಡುವಾಗ ಅವರು ಯೂಸ್ ಮಾಡುವಂತಹ ಪ್ರತಿಯೊಂದು ವಸ್ತುಗಳಿಗೆ ಅವರು ಹೆಸರನ್ನು ಇಡುತ್ತಾ ಇದ್ರು ಅಂತ ಕಾಣುತ್ತಾ ಇದೆ. ಒಂದು ಪಾತ್ರೆಗೆ ರಯ್ಯಾನ್ ಅಂತ ಇತ್ತು, ಮತ್ತೊಂದು ಪಾತ್ರೆಗೆ ಮೊಗೀಸ್ ಅಂತ ಇತ್ತು. ಅದೇ ರೀತಿ ಗಾಜಿನ ಪಾತ್ರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಇತ್ತು ಅಂತ ಚರಿತ್ರೆಯಲ್ಲಿದೆ. ಅದೇ ರೀತಿ ಮರದಿಂದ ನಿರ್ಮಾಣ ಮಾಡಲ್ಪಟ್ಟಂತಹ ಪಾತ್ರೆಗಳಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಕಲ್ಲಿನಿಂದ ನಿರ್ಮಾಣ ಮಾಡಿದಂತಹ ಪಾತ್ರೆಗಳಿತ್ತು, ಅದಕ್ಕೆ ಮಿಖ್ಲಬ್ ಅಂತ ಕರೆಯುತ್ತಾ ಇದ್ದರು. ಅದೇ ರೀತಿ ಚರ್ಮದಿಂದ ಮಾಡಿದ ಸಣ್ಣ ಪಾತ್ರೆಗಳಿತ್ತು, ಅದಕ್ಕೆ ಸ್ವಾದಿರ ಅಂತ ಕರೆಯುತ್ತಾ ಇದ್ದರು. ಅದೇ ರೀತಿ ಸ್ನಾನ ಮಾಡುವಾಗ ಉಪಯೋಗ ಮಾಡುವಂತಹ ಪಾತ್ರೆ ಅದು ತಾಮ್ರದಿಂದ ಮಾಡಿದಂತಹ ಪಾತ್ರೆಯಾಗಿತ್ತು. ಪ್ಲೇಟ್ ಇತ್ತು, ಆ ಪ್ಲೇಟ್ನ ಹೆಸರು ಗರ್ರಾ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕರೆಯುತ್ತಾ ಇದ್ದರು. ಅದೇ ರೀತಿ ಬಡಬಗ್ಗರಿಗೆ ಈದುಲ್ ಫಿತ್ರ್ನ ವೇಳೆಯಲ್ಲಿ ಜಕಾತುಲ್ ಫಿತ್ರ್ ಕೊಡಲಿಕ್ಕೆ ಬೇಕಾಗಿ, ಆಹಾರ ಧಾನ್ಯವನ್ನು ಕೊಡಲಿಕ್ಕೆ ಬೇಕಾಗಿ ಸ್ವಾ ಅಂದರೆ ಅಳತೆಯ ಪಾತ್ರೆ, ಲೀಟರ್ನ ಪಾತ್ರೆ ಪ್ರವಾದಿವರಿಗೆ ಇತ್ತು. ಆ ಮೂಲಕ ಜಕಾತುಲ್ ಫಿತ್ರ್ ನೀಡುತ್ತಾ ಇದ್ದರು. ಅದೇ ರೀತಿ ತೇಗದ ಮರದ ಕಾಲುಗಳನ್ನು ಹೊಂದಿರುವಂತಹ ತೇಗದ ಮರದ ಕಾಲುಗಳನ್ನು ಹೊಂದಿರುವಂತಹ ಏನು ಬೆಡ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಇತ್ತು ಅಂತ ಚರಿತ್ರೆಯಲ್ಲಿದೆ. ಅದೇ ರೀತಿ ಬೆಳ್ಳಿಯಿಂದ ಮಾಡಿದಂತಹ ಉಂಗುರ ಪ್ರವಾದಿವರಿಗಿತ್ತು. ಆ ಉಂಗುರದ ಕಲ್ಲಿನಲ್ಲಿ ಮುಹಮ್ಮದುರ್ ರಸೂಲುಲ್ಲಾಹ್ ಅಂತ ಬರೆದಿತ್ತು ಅಂತ, ಮೇಲೆ ಮುಹಮ್ಮದ್, ಕೆಳಗೆ ರಸೂಲ್, ಅದರ ಕೆಳಗೆ ಅಲ್ಲಾಹ್ ಅಂತ ಬರೆದು ಆ ರೀತಿ ಬರೆಯಲಾಗಿತ್ತು ಅಂತ ಚರಿತ್ರೆಯಲ್ಲಿದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಹಬಷಾದ ರಾಜರಾಗಿದ್ದಂತಹ ನಜಾಶಿ ರಾಜ ಎರಡು ಕಪ್ಪಗಿನ ಸಾಕ್ಸ್ಗಳನ್ನು ಕೊಟ್ಟಿದ್ದರು ಅಂತ ಇದೆ. ಪ್ರವಾದಿಯರು ಅದನ್ನು ಧರಿಸಿದರು. ಅದೇ ರೀತಿ ಪ್ರವಾದಿಯರು ಚಪ್ಪಲಿ ಧರಿಸುವಾಗ ಅದು ಚರ್ಮದ್ದಾಗಿದ್ದರೂ ಕೂಡ ಆ ಚರ್ಮದಲ್ಲಿ ರೋಮಗಳಿರುತ್ತಾ ಇರಲಿಲ್ಲ ಅಂತ, ರೋಮಗಳಿರ್ತಾ ಇರಲಿಲ್ಲ. ಅವರಿಗೆ ಕಪ್ಪಗಿನ ವಸ್ತ್ರಗಳಿತ್ತು, ಕಪ್ಪಗಿನ ಮುಂಡಾಸು ಇತ್ತು, ಅದಕ್ಕೆ ಸಹಾಬ್ ಅಂತ ಕರೆಯುತ್ತಾ ಇದ್ದರು. ಕೆಂಪಗಿನ ಒಂದು ಹೊದಿಕೆ ಕೂಡ ಪ್ರವಾದಿಯವರಿಗೆ ಇತ್ತು ಅಂತ ಇದೆ. ಅದನ್ನು ಜುಮಾ ದಿವಸ ಅಂದರೆ ಶುಕ್ರವಾರದ ದಿನ ಪ್ರವಾದಿಯವರು ಧರಿಸ್ತಾ ಇದ್ದರು. ಅವರಿಗೊಂದು ಟವೆಲ್ ಇತ್ತು, ಕರ್ಚೀಫು. ಅದೇ ರೀತಿ ಹಸಿರು ಬಣ್ಣದ ನಿಲುವಂಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಇತ್ತು. ಅದೇ ರೀತಿ ಪೇರ್ಷಿಯನ್ ನಾಡಿನಲ್ಲಿ ನಿರ್ಮಾಣ ಮಾಡಲ್ಪಟ್ಟಂತಹ ನಿಲುವಂಗಿ ಇತ್ತು. ಅದನ್ನು ಅಸ್ಮಾ ರದಿಯಲ್ಲಾಹು ಅನ್ಹಾರ್ ಅವರು ಹೇಳುತ್ತಾ ಇದ್ದಾರೆ, ಆ ನಿಲುವಂಗಿ ನನ್ನ ಸಹೋದರಿಯಾದ ಆಯಿಷಾ ರದಿಯಲ್ಲಾಹು ಅನ್ಹಾರ ಬಳಿ ಇತ್ತು. ನಾನದನ್ನೇನು ಮಾಡಿದೆ, ಪ್ರವಾದಿವರ್ಯರ ಮರಣದ ಬಳಿಕ ಆಯಿಷಾ ರದಿಯಲ್ಲಾಹು ಅನ್ಹಾರ್ ಅವರೊಂದಿಗೆ ಇದ್ದಂತಹ ಆ ನಿಲುವಂಗಿಯನ್ನು ಆಯಿಷಾ ರದಿಯಲ್ಲಾಹು ಅನ್ಹಾರ್ ಅವರ ಮರಣದ ಬಳಿಕ ನಾನದನ್ನು ಪಡೆದುಕೊಂಡೆ. ನಂತರ ನಾನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಏನು ದೊಡ್ಡ ಪಾವಿತ್ರ್ಯತೆ ಇದೆಯೋ, ಬರಕತ್ತಿದೆಯೋ ಅದನ್ನು ಈ ವಸ್ತ್ರ ತೊಳೆದು ಆ ತೊಳೆದಂತಹ ನೀರಿನ ಮೂಲಕ ನಮ್ಮೊಂದಿಗೆ ಬರುವಂತಹ ರೋಗಿಗಳಿಗೆ ನಾವು ಕುಡಿಸುತ್ತಾ ಇದ್ದೆವು. ಆ ಮೂಲಕ ಶಮನವನ್ನು ನಾವು ಕಾಣುತ್ತಾ ಇದ್ದೇವಂತ ಇಲ್ಲಿ ಹೇಳಲಾಗುತ್ತಾ ಇದೆ. ಇದು ಇಮಾಮ್ ಮುಸ್ಲಿಂ ರಿಪೋರ್ಟ್ ಮಾಡಿದಂತಹ ಹದೀಸಿನಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಯುದ್ಧದಲ್ಲಿ ಮಾತ್ರ ಧರಿಸಲಿಕ್ಕಿರುವಂತಹ ನಿಲುವಂಗಿ ಕೂಡ ಇತ್ತು ಅಂತ ಇದೆ. ಹಾಗೆಯೇ ಪ್ರವಾದಿವರ್ಯರ ಮೃಗಗಳು, ಕುದುರೆಗಳಿತ್ತು. ಒಂದು ಕುದುರೆಯ ಹೆಸರು ಸಖ್ ಬೆಂದಾಗಿತ್ತು. ಉಹುದಿನ ಉಹುದ್ ಯುದ್ಧ ನಡೆದಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಕುದುರೆಯ ಮೇಲೇರಿ ಕುಳಿತಿದ್ದರು ಅಂತ ಇದೆ. ಅದೇ ರೀತಿ ಮತ್ತೊಂದು ಕುದುರೆ ಮುರ್ತಜಿಸ್ ಎಂಬಂತಹ ಕುದುರೆ, ಒಳ್ಳೆಯ ಅಲಂಕಾರವಿರುವ ಕಲರ್ ಇರುವಂತಹ ಕುದುರೆಯಾಗಿತ್ತು. ಮತ್ತೊಂದು ಲಿಜಾಸ್ ಎಂಬಂತಹ ಕುದುರೆ ಇತ್ತು, ಅದು ಮುಕೌಕಿಸ್ ರಾಜ ಪ್ರವಾದಿವರ್ಯರಿಗೆ ಗಿಫ್ಟಾಗಿ ಕೊಟ್ಟಂತಹ ಕುದುರೆಯಾಗಿತ್ತು. ಮತ್ತೊಂದು ಲಹೀಫ್ ಎಂಬಂತಹ ಕುದುರೆ, ಅದಕ್ಕೆ ಹೆಸರು ಲಹೀಫ್ ಅಂತ ಇತ್ತು. ಅದು ರಬಿಅತ್ ಬಿನ್ ಅಬಿಲ್ ಬರಾ ಎಂಬಂತಹ ವ್ಯಕ್ತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಗಿಫ್ಟಾಗಿ ಕೊಟ್ಟಂತಹ ಕುದುರೆಯಾಗಿತ್ತು. ಮತ್ತೊಂದು ಲರಿಬ್ ಎಂಬಂತಹ ಕುದುರೆ, ಅದು ಫರ್ವತುಲ್ ಜುಜಾಮಿಯವರು ಹದಿಯಾಗಿ ಕೊಟ್ಟಂತಹ ಕುದುರೆಯಾಗಿತ್ತು. ಮತ್ತೊಂದು ವರ್ದ್, ಅದು ಪ್ರವಾದಿಯವರಿಗೆ ತಮೀಮುದ್ದಾರಿಯವರು ಗಿಫ್ಟಾಗಿ ಕೊಟ್ಟಂತಹ ಕುದುರೆಯಾಗಿತ್ತು. ಮಿರ್ವಾಹ್ ಎಂಬಂತಹ ಕುದುರೆ, ಅದೇ ರೀತಿ ಸಬಹ ಎಂಬಂತಹ ಕುದುರೆ, ಬಹರ್ ಎಂಬಂತಹ ಕುದುರೆ. ಈ ಬಹರ್ ಎಂಬಂತಹ ಕುದುರೆಯನ್ನು ಪ್ರವಾದಿವರ್ಯರು ಯಮನಿನ ವ್ಯಾಪಾರಿಗಳಿಂದ ಖರೀದಿ ಮಾಡಿದಂತಹ ಕುದುರೆಯಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದರ ಮುಖವನ್ನು ಸವರಿದ್ದರು ಅಂತ ಚರಿತ್ರೆಯಲ್ಲಿದೆ. ಮ ಅಂತ ಇಲ್ಲ ಬಹರ್, ಪ್ರವಾದಿಯರು ಅದನ್ನು ಹೇಳ್ತಾ ಇದ್ದರು, ನೀನು ಈ ಬಹರಲ್ಲಾದೆ, ಅಂದರೆ ಸಮುದ್ರವಲ್ಲದೆ ನೀನು ಸಮುದ್ರವಾಗಿದ್ದೀಯಾ ಅಂತ ಆ ಕುದುರೆಯ ಬಗ್ಗೆ ಹೇಳುತ್ತಾ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ತುಂಬ ಕುದುರೆಗಳಿತ್ತು. ಮಂದೂಬ್ ಎಂಬ ಹೆಸರಿರುವ ಕುದುರೆ ಇತ್ತು, ನಜೀಬ್ ಎಂಬ ಹೆಸರಿರುವ ಕುದುರೆ ಇತ್ತು, ಯಾಸೂಬ್, ಸಿರ್ಹಾನ್ ಈ ರೀತಿ ಹೆಸರುಗಳಿರುವ ಕುದುರೆಗಳಿತ್ತು. ಅದೇ ರೀತಿ ಹೇಸರೆಗಳು ಹೇಸರಗತ್ತೆಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದ್ದದ್ದಾಗಿ ಕಾಣುತ್ತಾ ಇದೆ. ದುಲ್ದುಲ್ ಎಂಬ ಹೆಸರಿರುವಂತಹ ಹೇಸರಗತ್ತೆ ಇತ್ತು, ಅದು ಮುಕೌಕಿಸ್ ರಾಜ ಗಿಫ್ಟಾಗಿ ಕೊಟ್ಟಂತಹ ಪ್ರಾಣಿಯಾಗಿತ್ತು. ಅದೇ ರೀತಿ ಇಸ್ಲಾಮಿನ ಚರಿತ್ರೆಯಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಪ್ರವಾದಿಯವರು ಯಾತ್ರೆ ಮಾಡಿದಂತಹ ಪ್ರಾಣಿಯಾಗಿತ್ತು ಈ ದುಲ್ದುಲ್ ಎಂಬಂತಹ ಹೇಸರಗತ್ತೆ. ಇದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮರಣದ ನಂತರ ಕೂಡ ತುಂಬ ಕಾಲ ಜೀವಿ ಜೀವಿಸಿತ್ತು ಅಂತ ಕಾಣುತ್ತಾ ಇದೆ. ಅದರ ಪ್ರಾಯಕ್ಕೆ ತಲುಪಿದಾಗ, ವಾರ್ಧಕ್ಯಕ್ಕೆ ತಲುಪಿದಾಗ ಅದರ ಹಲ್ಲುಗಳು ಮುರಿದು ಬಿದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅನುಯಾಯಿಗಳು ಅದನ್ನು ಆತಿಥ್ಯ ಮಾಡುತ್ತಾ ಇದ್ದರು ಅಂತ ಕಾಣುತ್ತಾ ಇದೆ. ಅಂದರೆ ಆ ಕುದುರೆಯನ್ನು ತೆಗೆದುಕೊಂಡು ಮನೆಗೆ ಹೋಗಿ ಅದಕ್ಕೆ ಬಾರ್ಲಿಯನ್ನು ಪುಡಿ ಮಾಡಿ ಅದಕ್ಕೆ ತಿನ್ನಲಿಕ್ಕೆ ಕೊಡುತ್ತಾ ಇದ್ದರು. ಅಂದರೆ ಪ್ರವಾದಿಯರು ಯೂಸ್ ಮಾಡಿದಂತಹ ಹೇಸರಗತ್ತೆಯಾದ ಕಾರಣ ಅದಕ್ಕೆ ಪ್ರತ್ಯೇಕವಾದಂತಹ ಒಂದು ಪಾವಿತ್ರ್ಯತೆ ಆ ಸ್ವಹಾಬತುಗಳು ಕಂಡಿದ್ದರು. ಅದೇ ರೀತಿ ಐಲಿಯ ಎಂಬಂತಹ ಹೇಸರಗತ್ತೆ ಇತ್ತು. ಅದು ಮಲಿಕ್ ಐಲ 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 ಎಂಬ ನಾಡಿನ ರಾಜ ಕೊಟ್ಟಂತಹ ಗಿಫ್ಟ್ ಆಗಿತ್ತು. ಅದೇ ರೀತಿ ದೂಮತುಲ್ ಜನ್ ಜಂದಲ್, ದಿಮಷ್ಕ್ ಮತ್ತು ಪ್ರವಾದಿಯವರ ಮದೀನದೆಡೆಯಲ್ಲಿರುವಂತಹ ಒಂದು ಪಟ್ಟಣವಾಗಿದೆ ದೂಮತುಲ್ ಜಂದಲ್. ಅಲ್ಲಿಂದ ಸಿಕ್ಕಂತಹ ಒಂದು ಹೇಸರಗತ್ತೆ ಕೂಡ ಪ್ರವಾದಿಯವರಿಗಿತ್ತು. ಅದೇ ರೀತಿ ಫಿಲ್ಲಾ ಎಂಬಂತಹ ಹೆಸರಿರುವ ಹೇಸರಗತ್ತೆ ಇತ್ತು. ಅದು ಫರ್ವತುಲ್ ಜುದಾಮಿಯವರು ಕೊಟ್ಟಂತಹ ಗಿಫ್ಟ್ ಆಗಿತ್ತು. ಅದು ಬಿಳಿಯಾದ ಹೇಸರಗತ್ತೆಯಾಗಿತ್ತು. ಹುನೈನ್ನ ದಿವಸದಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವತ್ತು ಈ ಹೇಸರಗತ್ತೆಯ ಮೇಲೆ ಕೂತು ಯುದ್ಧ ಮಾಡಿದರು, ಘೋಷಣೆಯನ್ನು ಕೂಗಿದರು ಅಂತ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಅದೇ ರೀತಿ ಯಾಫೂರ್ ಎಂಬಂತಹ ಕತ್ತೆ ಇತ್ತು, ಉಫೈರ್ ಎಂಬಂತಹ ಕತ್ತೆ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಆಡಿತ್ತು. ಆ ಆಡಿನ ಮೂಲಕ ಅದರ ಹಾ ಆ ಕೆಚ್ಚಲನ್ನು ಕೆರೆದು ಹಾಲನ್ನು ಕುಡಿಯುತ್ತಾ ಇದ್ದರು. ಆ ಆಡಿನ ಹೆಸರು ಗೈಸಾ ಎಂದಾಗಿತ್ತು. ಈ ರೀತಿ ಪ್ರತಿಯೊಂದು ಮೃಗಗಳಿಗೂ ಕೂಡ ಹೆಸರಿರುವುದಾಗಿ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಇದು ಪ್ರವಾದಿಯವರ ಒಂದು ವಿಶೇಷವಾದಂತಹ ಗುಣ. ಅದೇ ರೀತಿ ಪ್ರವಾದಿಯರು ಯೂಸ್ ಮಾಡಿದಂತಹ ಆಯುಧಗಳು, ಅವರೊಂದಿಗೆ ತಲವಾರಿತ್ತು. ಆ ತಲವಾರಿನ ಹೆಸರು ಮಸೂರ್ ಎಂದಾಗಿತ್ತು. ಪ್ರವಾದಿಯವರು ತನ್ನ ಪಿತ್ರಾರ್ಜಿತ ಸೊತ್ತೆಂದು ಮೊಟ್ಟ ಮೊದಲನೆಯದಾಗಿ ತನ್ನ ವಶದಲ್ಲಿಟ್ಟುಕೊಂಡಂತಹ ವಸ್ತುವಾಗಿತ್ತು ಈ ಮೌಸೂರ್ ಎಂಬಂತಹ ತಲವಾರು. ಮತ್ತೊಂದಿತ್ತು ಜುಲ್ಫಿಕಾರ್, ಜುಲ್ಫಿಕಾರ್ ಎಂಬ ಹೆಸರಿರುವಂತಹ ತಲವಾರು, ಬತ್ತಾರ್ ಎಂಬ ಹೆಸರಿರುವಂತಹ ತಲವಾರಿತ್ತು. ಹತುಫ್, ಮಿಖ್ದಮ್, ರಸೂಬ್, ಕದೀಬ್, ಕಲಯಿ, ಅಲುಬ್, ಈ ರೀತಿ ವಿವಿಧ ಹೆಸರಿರುವಂತಹ ತಲವಾರುಗಳಿತ್ತು. ಈ ಅಲುಬ್ ಎಂಬಂತಹ ತಲವಾರು ಸಅದ್ ಬಿನ್ ಉಬಾದ ರದಿಯಲ್ಲಾಹು ಅನ್ಹುರವರು ಪ್ರವಾದಿಯವರಿಗೆ ಕೊಟ್ಟಂತಹ ತಲವಾರಾಗಿತ್ತು. ಇನ್ನು ಪ್ರವಾದಿಯವರು ಈಟಿಯನ್ನು ಯೂಸ್ ಮಾಡುತ್ತಾ ಇದ್ದರು. ಅವರೊಂದಿಗೆ ಮೂರು ಈಟಿಗಳಿತ್ತು. ಬನು ಕೈನಕಾ ಗೋತ್ರಕ್ಕೆ ಸೇರಿದಂತಹ ಮೂರು ಈಟಿಗಳಿತ್ತು. ಮತ್ತು ಮುಸುವಿ ಎಂಬ ಹೆಸರಿರುವ ಮತ್ತೊಂದು ಈಟಿ ಇತ್ತು, ಮುಸುನಿ ಎಂಬ ಹೆಸರಿರುವಂತಹ ಮತ್ತೊಂದು ಈಟಿ ಇತ್ತು. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಯುದ್ಧದಲ್ಲಿ ಹೋಗಿ ಯುದ್ಧ ಮಾಡಲಿರುವಂತಹ ಯುದ್ಧ ಕವಚಗಳು, ನಬಾ ಎಂಬ ಹೆಸರಿರುವ, ಬೈಲಾ ಎಂಬ ಹೆಸರಿರುವ, ಅನಜಾ ಎಂಬ ಹೆಸರಿರುವಂತಹ ಆ ಯುದ್ಧಕ್ಕೆ ಯೂಸ್ ಮಾಡುವಂತಹ ಏನು ಊರುಗೋಲು ಅಥವಾ ಕವಚಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಇತ್ತು ಅಂತ ಚರಿತ್ರೆಯಲ್ಲಿ ಕಾಣುತ್ತಾ ಇದೆ. ಅದೇ ರೀತಿ ಯುದ್ಧದಲ್ಲಿ ಧರಿಸುವಂತಹ ಕಬ್ಬಿಣದ ವಸ್ತ್ರಗಳೇನಿದೆಯೋ ಆ ಯುದ್ಧ ಕವಚಗಳು ಅದು ಪ್ರವಾದಿಯವರಿಗೆ ಇತ್ತು. ಆ ಯುದ್ಧದಲ್ಲಿ ಹಾಕುವಂತಹ ಆ ಸೇನಾ ವಸ್ತ್ರ, ಅದಕ್ಕೆ ದಾತುಲ್ ಫುದೂಲ್ ಎಂಬಂತಹ ಹೆಸರಿತ್ತು. ಬದರ್ನ ದಿನದಂದು, ಹುನೈನ ದಿನದಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದನ್ನು ಧರಿಸಿದ್ರು ಅಂತ ಚರಿತ್ರೆಯಲ್ಲಿದೆ. ಈ ದಾತುಲ್ ಫುದೂಲ್ ಎಂಬಂತಹ ಆ ಸೇನಾ ವಸ್ತ್ರವನ್ನು ಪ್ರವಾದಿವರ್ಯರು ಒಂದು ಯಹೂದಿಯ ಬಳಿ ಅಡವಿಟ್ಟಿದ್ದರು. ಯಾಕೆ? ಅವರ ಕುಟುಂಬಕ್ಕೆ ಬಾರ್ಲಿಯನ್ನು ತೆಗೆದುಕೊಳ್ಳಬೇಕಾಗಿ ಅವರು ಅಷ್ಟು ಕಷ್ಟವಾದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಸ್ವತಃ ಸೇನಾ ವಸ್ತ್ರವನ್ನು ಅಲ್ಲಿ ಅಡವಿಟ್ಟಿದ್ದರು ಅಂತ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಇದು ಯಾರೋ ಕೊಡದ ಕಾರಣದಿಂದಲ್ಲ, ಪ್ರವಾದಿವರ್ಯರು ಯಾರೊಂದಿಗೆ ಕೇಳೋದೂ ಇಲ್ಲ, ತನ್ನ ಅಗತ್ಯಕ್ಕೆ ಬೇಕಾಗಿ ಯಾರೊಂದಿಗೂ ಕೂಡ ಸಮೀಪಿಸುವುದೂ ಕೂಡ ಇಲ್ಲ. ಬೇಕಿದ್ದರೆ ಪ್ರವಾದಿಯವರಿಗೆ ಕೊಡಲಿಕ್ಕೆ ಸ್ವರ್ಣವಾಗಿ ತನ್ನ ಮುಂದೆ ಬಂದಂತಹ ಪರ್ವತಗಳು ಕೂಡ ಇತ್ತು, ಅದನ್ನು ಕೂಡ ಬೇಡ ಎಂದು ಬಿಟ್ಟಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಜಗತ್ತಿನ ಇತಿಹಾಸದಲ್ಲಿ ಎಲ್ಲ ರಾಜಕೀಯ ಮನುಷ್ಯರ ಇತಿಹಾಸವನ್ನು ತೆಗೆದು ನೋಡಿದಾಗ ಅವರ ಪರಂಪರೆಗೆ ಬೇಕಾಗಿರುವ ನೂರಾರು ವರ್ಷಗಳ ಆಸ್ತಿಗಳನ್ನು ಸಂಗ್ರಹ ಮಾಡುವಂತಹ ಈ ಕಾಲದಲ್ಲಿ ಪ್ರವಾದಿವರ್ಯರಿಗೆ ಮದೀನಾ, ಮಕ್ಕ, ಅರಬ್ ಸಾಮ್ರಾಜ್ಯ, ಯಮನ್, ಒಮಾನ್, ಇರಾಕ್, ಮಿಸ್ರ್, ಪೇರ್ಷಿಯನ್ ಸಾಮ್ರಾಜ್ಯಗಳೆಲ್ಲವೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೈಯಲ್ಲಿ ಆಗಿದ್ದು ಕೂಡ ಅಲ್ಲಿಂದ ಬರುವಂತಹ ಯಾವುದೇ ಹದಿಯಗಳಾಗಲಿ, ಯಾವುದೇ ರೀತಿ ಗಿಫ್ಟ್ಗಳಾಗಲಿ ತನ್ನ ಸ್ವಂತಕ್ಕೆ ಅದನ್ನು ಉಪಯೋಗಿಸುವ ಬದಲಾಗಿ ಅದಕ್ಕಿಂತ ಹೆಚ್ಚು ತನ್ನೊಂದಿಗಿರುವಂತಹ ಮುಸಲ್ಮಾನರಿಗೆ ಕೊಟ್ಟು ಅವರನ್ನು ಶಕ್ತಿ ಮಾಡುತ್ತಾ ಇದ್ದರು, ಅವರನ್ನು ಇಂಪ್ರೂವ್ ಮಾಡುತ್ತಾ ಇದ್ದರು, ಡೆವಲಪ್ಮೆಂಟ್ ಮಾಡುತ್ತಾ ಇದ್ದರು. ಆದ್ದರಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ವತಃ ಇಚ್ಛೆಯಿಂದಲೇ ತನಗೆ ಬೇಕಾದಂತಹ ಕಷ್ಟಗಳನ್ನು ಆಯ್ಕೆ ಮಾಡಿಕೊಂಡಿದ್ದರು. ಯಾವತ್ತೂ ಕೂಡ ಕಷ್ಟಕ್ಕೆ ಒಳಗಾದದ್ದಲ್ಲ, ಆಯ್ಕೆ ಮಾಡಿಕೊಂಡದ್ದಾಗಿದೆ. ಆದ್ದರಿಂದಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದಲ್ಲಿದ್ದಂತಹ ಆ ಸೇನಾವಸ್ತ್ರ ಅದನ್ನು ಅಡವಿಟ್ಟು ತನ್ನ ಕುಟುಂಬಕ್ಕೆ ಬೇಕಾಗಿರುವಂತಹ ಬಾರ್ಲಿಯನ್ನು ಖರೀದಿ ಮಾಡಿದ್ದರು ಅಂತ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಅದೇ ರೀತಿ ರಾತುಲ್ ವಿಶಾಹ್ ಎಂಬಂತಹ ಸೇನಾ ವಸ್ತ್ರ ಇತ್ತು, ರಾತುಲ್ ಹವಾಶಿ ಎಂಬ ಹೆಸರಿರುವಂತಹ ಸೇನಾ ವಸ್ತ್ರ ಇತ್ತು, ಸುಗುದಿಯ, ಫಿಲ್ಲಾ, ಬತುರಾ, ಖಿರ್ನಿಕ್ ಎಂಬಂತಹ ಹೆಸರಿರುವ ಸೇನಾ ವಸ್ತ್ರಗಳಿತ್ತು. ಪ್ರವಾದಿಯರು ಬಿಲ್ಲನ್ನು ಯೂಸ್ ಮಾಡುತ್ತಾ ಇದ್ದರು. ಜರ್ವಾ, ಜೌರಾ ಎಂಬ ಹೆಸರಿರುವ ಬಿಲ್ಲಿತ್ತು. ರೌಹಾ, ಸಫುರಾ, ಶೌಹತ್, ಕತೂಮ್, ಸಿದಾದ್ ಎಂಬ ಹೆಸರಿರುವಂತಹ ಬಿಲ್ಲುಗಳು. ಆ ಬಿಲ್ಲುಗಳ ಬಾಣಗಳನ್ನಿಡಲು ಪ್ರತ್ಯೇಕವಾದಂತಹ ಆ ಚೀಲವಿತ್ತು. ಆ ಚೀಲದ ಹೆಸರು ಕಾಫೂರ್ ಎಂದು ಕರೆಯುತ್ತಾ ಇದ್ದರು. ಅದೇ ರೀತಿ ಅವರು ಗುರಾಣಿಗಳನ್ನು ಯೂಸ್ ಮಾಡುತ್ತಾ ಇದ್ದರು. ಆ ಗುರಾಣಿಗಳಿಗೆ ಜಲ್ಲೂಕ್, ಫತ್ಕ್, ಜಕ್ನ್ ಎಂಬಂತಹ ಹೆಸರುಗಳು ಕಾಣ್ತಾ ಇದೆ, ದಫನ್ ಎಂಬ ಹೆಸರುಗಳು ಕಾಣುತ್ತಾ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಯುದ್ಧದ ವೇಳೆಯಲ್ಲಿ ತಲೆಗೆ ಹಾಕಿಕೊಳ್ಳಲು ಆ ಕಬ್ಬಿಣದ ಪೇಟವನ್ನು ನಿರ್ಮಾಣ ಮಾಡ್ತಾ ಇದ್ದರು, ಅದನ್ನು ಖರೀದಿ ಮಾಡುತ್ತಾ ಇದ್ದರು. ಅದು ಅದಕ್ಕೂ ಕೂಡ ಮುವಶ್ಶಹ್ ಎಂಬ ಹೆಸರನ್ನು ಇಟ್ಟಿದ್ದರು. ಅದೇ ರೀತಿ ಸಬೂಗ್ ಎಂಬಂತಹ ಹೆಸರಿರುವ ಆ ತಲೆ ತಲೆ ಕವಚ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪತಾಕೆಯನ್ನು ಯೂಸ್ ಮಾಡುತ್ತಾ ಇದ್ದರು. ಪತಾಕೆಯ ಪೈಕಿಯಲ್ಲಿ ಕಪ್ಪು ಬಣ್ಣದ ಪತಾಕೆ ಇತ್ತು, ಅದಕ್ಕೆ ಉಕಾಬ್ ಎಂಬಂತಹ ಹೆಸರನ್ನು ಕೊಡ್ತಾ ಇದ್ದರು. ಮತ್ತೊಂದು ಹಳದಿ ಕಲರ್ನ ಪತಾಕೆ ಕೂಡ ಇತ್ತು, ಬಿಳಿ ಕಲರ್ನ ಪತಾಕೆ ಕೂಡ ಇತ್ತು ಎಂದು ಚರಿತ್ರೆಯಲ್ಲಿದೆ. ಅದಕ್ಕೆ ಝೀನಾ ಎಂಬಂತಹ ಹೆಸರನ್ನು ಪ್ರವಾದಿಯರು ಇಟ್ಟಿದ್ದರು. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೊರಗೆ ಕೂತುಕೊಳ್ಳಬೇಕಾಗಿ ಅವರಿಗೆ ಹೊರಗುವಂತಹ ಒಂದು ಸಾಧನವಿತ್ತು, ಅದಕ್ಕೆ ಉರುಜೂನ್ ಅಂತ ಕರೆಯುತ್ತಾ ಇದ್ದರು. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಒಂಟೆಯ ಮೇಲೆ, ಕುದುರೆಯ ಮೇಲೆ ಹೋಗುವಾಗ ಅದರ ಮೇಲೆ ಹಾಸುವಂತಹ ಹಾಸಿಗೆಯನ್ನು ತೆಗೆದುಕೊಂಡಿದ್ದರು, ಅದಕ್ಕೆ ರಾಜ್ ಎಂಬಂತಹ ಹೆಸರನ್ನು ನೀಡಿದರು. ಅದೇ ರೀತಿ ಅವರೊಂದಿಗೆ ಯಾತ್ರೆಗಳಿಗೆ ಹೋದಾಗ ಆ ಮರುಭೂಮಿಯಲ್ಲಿ ತಂಗಲು ಬೇಕಾಗಿ ಆ ಬೇಕಾಗಿರುವಂತಹ ಟೆಂಟ್ಗಳೇನಿದೆಯೋ ಅದು ಕೂಡ ಇತ್ತು. ಅದಕ್ಕೆ ಕಿನ್ ಎಂಬಂತಹ ಹೆಸರನ್ನು ಇಟ್ಟಿದ್ದರು. ವಕಾನ ಇಂದಹು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಿಸಾತುನ್ ಇಸ್ಮುಹು ಅಲ್ ಕಜ್. ಅವರೊಂದಿಗೆ ಹೋಗುವಾಗ ಹಾಸಿಗೆಗಳಿತ್ತು. ಆ ಹಾಸಿಗೆಗೆ ಕಜ್ ಎಂಬಂತಹ ಹೆಸರನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಟ್ಟಿದ್ದರು. ಈ ರೀತಿ ಚರಿತ್ರೆಯ ಮುಕ್ಕು ಮೂಲೆಗಳ ಒಬ್ಬ ಮನುಷ್ಯ ಯೂಸ್ ಮಾಡಿದಂತಹ ವಸ್ತುಗಳ ಹೆಸರುಗಳು, ಅದರ ವಿವರಗಳು ಡೀಟೇಲ್ಗಳಾಗಿ ಚರಿತ್ರೆಯಲ್ಲಿ ದಾಖಲಾಗಲ್ಪಡಬೇಕಾದರೆ ಆ ಮನುಷ್ಯನ ಪ್ರಭಾವ ಎಷ್ಟಿದೆ, ಆ ಮನುಷ್ಯ ಎಷ್ಟು ಮಾತ್ರ ಎಷ್ಟು ಮಾತ್ರ ಈ ಜಗತ್ತಿನಲ್ಲಿ ಅತಿ ದೊಡ್ಡ ಸಾಧನೆಯನ್ನು, ಕ್ರಾಂತಿಯನ್ನು, ಈ ಜಗತ್ತಿನಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾನೆಂಬುದನ್ನು ನಮಗೆ ಸ್ಪಷ್ಟವಾಗಿ ಮನವರಿಕೆ ಮಾಡಲು ಸಾಧ್ಯವಾಗುತ್ತಾ ಇದೆ. ಇನ್ಶಾ ಅಲ್ಲಾ ನಾಳಿನ ದಿನದೊಂದಿಗೆ ನಮ್ಮ ಈ ಎಪಿಸೋಡ್ ಮುಕ್ತಾಯವಾಗಲಿಕ್ಕಿದೆ. ನಾಳೆ ಇನ್ಶಾ ಅಲ್ಲಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಹಬ್ಬತ್ ಮತ್ತು ಅವರ ಮೇಲಿರುವಂತಹ ಸ್ವಲಾತಿನ ಬಗೆಗೆ ಹೇಳಿ ನಮ್ಮ ಎಪಿಸೋಡನ್ನು ಮುಕ್ತಾಯಗೊಳಿಸಲಿಕ್ಕಿದ್ದೇವೆ. ವ ಆಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.